ಮುಡಾ ಕಮಿಷನರ್ಗೆ ಪತ್ರವನ್ನ ಬರೆದಿದ್ದಾರೆ ಸಿಎಂ ಪತ್ನಿ ಪಾರ್ವತಿ. ಮೂಡಾ ಆಯುಕ್ತರಿಗೆ ಭಾವನಾತ್ಮಕ ಪತ್ರವನ್ನ ಬರೆದಿದ್ದಾರೆ. ಮೂಡಾ ಹಗರಣದಿಂದ ನಾನು ಘಾಸಿಗೊಂಡಿದ್ದೇನೆ. ಅರಿಶಿಣ ಕುಂಕುಮದಿಂದ ನನಗೆ ಬಂದಂತಹ ಜಮೀನಿದು. ಇದರಿಂದಾಗಿ ನನ್ನ ಪತಿಗೆ ಅವಮಾನ ಆಯಿತು. ನಾನಿದನ್ನ ಊಹೆ ಕೂಡ ಮಾಡಿರ್ಲಿಲ್ಲ. ಗಂಡನ ನೆಮ್ಮದಿಗಿಂತ ಮನೆ ಆಸ್ತಿ ಸಂಪತ್ತು ದೊಡ್ಡದಲ್ಲ. 14 ಸೈಟ್ ವಾಪಸ್ ನೀಡುವಂತಹ ಬಗ್ಗೆ ನನ್ನ ಗಂಡ ಮಕ್ಕಳ ಜೊತೆಯಲ್ಲಿ ನಾನು ಚರ್ಚೆ ಮಾಡಿಲ್ಲ. ಮೂಡಾದ ಎಲ್ಲಾ ಹಗರಣಗಳ ತನಿಖೆ ಆಗಬೇಕು ಅಂತ ಹೇಳಿ ಆಗ್ರಹಿಸ್ತೇನೆ. ಪತಿ ನಿರ್ಧಾರಕ್ಕೆ ಬದ್ಧಳಾಗಿ ಬದುಕಿದವಳು ನಾನು. ಸಾರ್ವಜನಿಕ ಸ್ಥಳದಲ್ಲಿ ಕಾಣಿಸಿಕೊಳ್ಳದಂತೆ ಬದುಕ್ತಾ ಇದ್ದೇನೆ. ನನ್ನ ಪತಿ ರಾಜ್ಯದ ಸಿಎಂ, ರಾಜಕೀಯದಲ್ಲಿ ನೈತಿಕತೆಯನ್ನ ಪಾಲಿಸಿದ್ದಾರೆ. ನಾನು ಯಾವತ್ತೂ ಕೂಡ ಮನೆ ಆಸ್ತಿ ಸಂಪತ್ತು ಬಯಸಿದವಳಲ್ಲ. ನನ್ನ ಪತಿ 40 ವರ್ಷದ ರಾಜಕಾರಣದಲ್ಲಿ ಕಳಂಕ ಹಚ್ಕೊಂಡಿಲ್ಲ. ಅವರು ಯಾವುದೇ ಕಳಂಕ ತಟ್ಟಬಾರದು ಅಂತ ಹೇಳಿ ಇದು ನನ್ನ ಎಚ್ಚರಿಕೆಯ ನಡೆ. ಉಡುಗೊರೆಯೇ ರಾಧಾಂತವಾಗತ್ತೆ ಅಂತ ಹೇಳಿ ನಾನು ತಿಳಿದಿರ್ಲಿಲ್ಲ. ಅವರನ್ನ ದೂರದಿಂದ ನೋಡಿ ಸಂತೋಷ ಹೆಮ್ಮೆ ಪಟ್ಟಿದ್ದೇನೆ. ಮೂಡಾದ 14 ಸೈಟ್ ವಾಪಸ್ ನೀಡಲು ನಿರ್ಧಾರವನ್ನ ಮಾಡಿದ್ದೇನೆ. ಪತಿಗೆ ಯಾವುದೇ ಮುಜುಗರ ಆಗದಂತೆ ನಾನು ಬದುಕ್ತಾ ಇದ್ದೇನೆ. 14 ಸೈಟ್ಗಳ ಕ್ರಯ ಪತ್ರವನ್ನ ರದ್ದುಗೊಳಿಸಿ ಬೇಗ ಅಗತ್ಯ ಕ್ರಮವನ್ನ ತೆಗೆದುಕೊಳ್ಳಿ ಅಂತ ಹೇಳಿ ಭಾವನಾತ್ಮಕ ಪತ್ರವನ್ನ ಬರೆದಿದ್ದಾರೆ. ಹಾಗಿದ್ರೆ ಏನಿದೆ ಸಿಎಂ ಪತ್ನಿ ಬರೆದಿರುವಂತಹ ಪತ್ರದಲ್ಲಿ ಏನೆಲ್ಲ ವಿಚಾರಗಳನ್ನ ಅವರು ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಿ ಕೂಡ ನೋಡೋದಾದ್ರೆ, ಇನ್ನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ನಿವೇಶನವನ್ನ ವಾಪಸ್ ಮಾಡ್ತೀನಿ ಅಂತ ಹೇಳಿ ಅವರು ಪತ್ರವನ್ನ ಬರೆದಿರುವಂತದ್ದು. ನನ್ನ ಪರವಾಗಿ ಕಾರ್ಯಗತಗೊಳಿಸಿದಂತಹ 14 ನಿವೇಶನವನ್ನ ವಾಪಸ್ ಪಡ್ಕೊಂಡ್ಬಿಡಿ, ಕ್ರಯ ಪತ್ರಗಳನ್ನ ರದ್ದುಗೊಳಿಸಿ ಅದನ್ನ ಈ ರೀತಿಯಾಗಿ ನಾನು ಬಯಸ್ತೇನೆ. ಮೈಸೂರು ಪ್ರಾಧಿಕಾರಕ್ಕೆ ಮರಳಿ ಹಸ್ತಾಂತರವನ್ನ ಮಾಡ್ತಾ ಇದ್ದೇನೆ. ನನ್ನ ಪತಿಯಾಗಿರುವಂತಹ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 40 ವರ್ಷದ ಸುದೀರ್ಘ ರಾಜಕಾರಣದಲ್ಲಿ ಯಾವುದೇ ರೀತಿಯಾದಂತಹ ಸಣ್ಣ ಕಳಂಕ ಕೂಡ ಇಲ್ಲ ಅವ್ರಿಗೆ. ನೈತಿಕತೆಯನ್ನ ವ್ರತದಂತೆ ಪಾಲಿಸಿಕೊಂಡು ಬಂದವರು ಅವರು. ರಾಜಕೀಯವೂ ಸೇರಿದಂತೆ ಸಾರ್ವಜನಿಕ ಜೀವನದಲ್ಲಿ ಕಾಣಿಸಿಕೊಂಡು ಅವರಿಗೆ ಮುಜುಗರ ಉಂಟು ಮಾಡಬಾರ್ದು ಅನ್ನುವಂತಹ ನಿರ್ಧಾರಕ್ಕೆ ಬದ್ಧಳಾಗಿ ಬದುಕ್ತಾ ಇದ್ದೇನೆ. ನಾನು ಮನೆ, ಆಸ್ತಿ, ಚಿನ್ನ, ಸಂಪತ್ತು ಯಾವುದು ಕೂಡ ನಾನು ಬಯಸಿದವಳಲ್ಲ. ನನ್ನಿಂದ ಅವರ ರಾಜಕೀಯ ಜೀವನಕ್ಕೆ ಸಣ್ಣ ಹಾನಿಯಷ್ಟು ಕೂಡ ಕಳಂಕ ತಟ್ಟಬಾರ್ದು, ಸಣ್ಣ ಮಟ್ಟದಲ್ಲಿಯೂ ಕೂಡ ಅವರಿಗೆ ಕಳಂಕ ಆಗಬಾರದು ಅನ್ನುವಂತಹ ಕಾರಣವಾಗಿ ಪತ್ರವನ್ನು ಬರಿತಾ ಇದ್ದೀನಿ ಅಂತ ಹೇಳಿ ಈ ರೀತಿಯಾಗಿ ಅವರು ಉಲ್ಲೇಖವನ್ನ ಮಾಡಿರುವಂಥದ್ದು. ನೋಡಿ, ನನ್ನಿಂದ ಯಾವುದೇ ರೀತಿಯಾಗಿ 40 ವರ್ಷದ ಅವರ ರಾಜಕೀಯ ಜೀವನಕ್ಕೆ ಸಣ್ಣ ಹಾನಿ ಕೂಡ ಆಗಬಾರ್ದು, ತೊಂದರೆ ಕೂಡ ಆಗಬಾರ್ದು, ಕಳಂಕ ತಟ್ಟಬಾರ್ದು ಅಂತ ಹೇಳಿ ಪತ್ರದಲ್ಲಿ ಅವರು ಉಲ್ಲೇಖವನ್ನ ಮಾಡಿರುವಂತದ್ದು. ಈ ರೀತಿಯಾಗಿ ಎಚ್ಚರಿಕೆಯಿಂದ ಈ ನಡೆಯನ್ನ ತೆಗೆದುಕೊಳ್ತಾ ಇದ್ದೇನೆ ನಾನು. ನನ್ನ ಪತಿಗೆ ರಾಜ್ಯದ ಜನತೆ ಹರಸ್ತಾ ಬಂದಿದ್ದಾರೆ. ಪ್ರೀತಿ ಅಭಿಮಾನವನ್ನ ದೂರದಿಂದಲೇ ಕಂಡು ಸಂತೋಷ ಪಟ್ಟಿದ್ದೀನಿ, ಹೆಮ್ಮೆ ಪಟ್ಟಿದ್ದೀನಿ. ಜನ ಇಷ್ಟೆಲ್ಲ ಪ್ರೀತಿ ಕೊಡ್ತಾರಲ್ಲ, ಸಂತೋಷ ಪಟ್ಟಿದ್ದೇನೆ ದೂರದಲ್ಲೇ ನಿಂತ್ಕೊಂಡು. ಹೀಗಿದ್ರೂ ಕೂಡ ಮೈಸೂರಿನ ಮೂಡ ನಿವೇಶನಕ್ಕೆ ಸಂಬಂಧಪಟ್ಟ ಹಾಗೆ ಕೇಳಿಬಂದಂತಹ ಆರೋಪಗಳಿಂದ ನಾನು ತುಂಬಾ ಘಾಸಿಗೊಂಡಿದ್ದೇನೆ. ನನ್ನ ಸ್ವಂತ ಸಹೋದರ ಅರಿಶಿನ ಕುಂಕುಮ ಭಾಗವಾಗಿ ಕೊಟ್ಟಂತಹ ಜಮೀನಿದು. ಜಮೀನಿನ ಬಾಬ್ತು ಪಡೆದಂತಹ ನಿವೇಶನಗಳು ಇಷ್ಟೊಂದು ರಾದ್ಧಾಂತವಾಗತ್ತೆ ಅಂತ ಹೇಳಿ ಊಹೆ ಕೂಡ ಮಾಡಿರಲಿಲ್ಲ. ಇದರಿಂದಾಗಿ ನನ್ನ ಪತಿಯವರು ಅನ್ಯಾಯವಾಗಿ ಆರೋಪವನ್ನ ಎದುರಿಸುವಂತೆ ಆಯಿತು. ಎಲ್ಲವನ್ನ ಕೂಡ ನಾನು ಊಹೆ ಕೂಡ ಮಾಡಿರಲಿಲ್ಲ. ನನಗೆ ಈ ನಿವೇಶನ, ಮನೆ, ಆಸ್ತಿ, ಸಂಪತ್ತು ಯಾವುದು ಕೂಡ ಬೇಡ. ನನಗೆ ನನ್ನ ಪತಿಯ ಗೌರವ, ಘನತೆ, ಮರ್ಯಾದೆ, ನೆಮ್ಮದಿಗಿಂತ ಇವೆಲ್ಲವೂ ಕೂಡ ದೊಡ್ಡದಲ್ಲ. ಇಷ್ಟು ವರ್ಷಗಳ ಕಾಲ ಅಧಿಕಾರದಲ್ಲಿ ಇದ್ದಂತಹ ಅವರಿಂದ ಏನನ್ನೂ ಕೂಡ ನಾನು ಬಯಸಿಲ್ಲ. ನನಗೆ ನಿವೇಶನಗಳು ತೃಣಕ್ಕೆ ಸಮಾನ. ವಿವಾದಕ್ಕೆ ಕಾರಣವಾಗಿರುವಂತಹ ಮೂಡಾದ 14 ಸೈಟ್ ವಾಪಸ್ಗೆ ನಿರ್ಧಾರವನ್ನ ಮಾಡಿದ್ದೇನೆ. ಈ ಬಗ್ಗೆ ನಾನು ನನ್ನ ಗಂಡ ಹಾಗೂ ಕುಟುಂಬದ ಜೊತೆಯಲ್ಲಿ ನಾನು ಚರ್ಚೆಯನ್ನ ಮಾಡಿಲ್ಲ. ಈ ಬಗ್ಗೆ ನಾನು ನನ್ನ ಗಂಡ ಜೊತೆಗೆ ಕುಟುಂಬದ ಅಂದ್ರೆ ಮಕ್ಕಳ ಜೊತೆಯಲ್ಲಿ ನಾನು ಚರ್ಚೆಯನ್ನ ಮಾಡಿಲ್ಲ. ನನ್ನ ಆತ್ಮಸಾಕ್ಷಿಯ ಕರೆಗೆ ಓಗೊಟ್ಟು ಪ್ರಜ್ಞಾಪೂರ್ವಕವಾಗಿ ತೆಗೆದುಕೊಂಡಂತಹ ತೀರ್ಮಾನ. ಯಾರು ನನಗೆ ಹೇಳಿಲ್ಲ ಈ ರೀತಿಯಾಗಿ ಮಾಡು ಅಂತ ಹೇಳಿ. ನನ್ನ ಗಂಡನ ಜೊತೆನೂ ಕೂಡ ನಾನು ಚರ್ಚೆ ಮಾಡಿಲ್ಲ. ನಾನೇ ಪ್ರಜ್ಞಾಪೂರ್ವಕವಾಗಿ ತೆಗೆದುಕೊಂಡಂತಹ ತೀರ್ಮಾನ ಇದು ಅಂತ ಹೇಳಿ ಉಲ್ಲೇಖ ಮಾಡಿದ್ದಾರೆ.